ಶ್ರೀ ಗುರುಭ್ಯೋ ನಮಃ. ಗುರುಬ್ರಹ್ಮ ಗುರುವಿಷ್ಣು ಗುರುದೇವೋ ಮಹೇಶ್ವರಃ. ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಹಲವು ಮಾತೇನು ನೀನೊಲಿದು ಪಾದವನಿಟ್ಟ ನೆಲವೇ ಸುಕ್ಷೇತ್ರ, ಜಲವೇ ಪಾವನ ತೀರ್ಥ, ಸುಲಭ ಶ್ರೀ ಗುರುವೇ ಕೃಪೆಯಾಗು. ಪ್ರಾತಸ್ಮರಣೀಯರಾದಂತಹ ಎಲ್ಲ ಪೂಜ್ಯರಲ್ಲಿ, ಅವಧೂತರಲ್ಲಿ, ಶರಣರಲ್ಲಿ, ಸಿದ್ಧಿ ಪುರುಷರಲ್ಲಿ, ತಂದೆ ತಾಯಿಯ ಸ್ವರೂಪರಾದ ತಮ್ಮೆಲ್ಲರ ಪಾದಾರವಿಂದಗಳಿಗೆ ಕೋಟಿ ಕೋಟಿ ಪ್ರಣಾಮಗಳನ್ನು ಸಲ್ಲಿಸುತ್ತಾ ಇವತ್ತು ನೋಡುವಂತಹ ವಿಷಯ ಬಹಳ ವಿಶೇಷವಾದದ್ದು. 15ನೇ ಶತಮಾನದೊಳಗೆ ವಿಜಯನಗರ ಸಾಮ್ರಾಜ್ಯ ಎಷ್ಟು ವೈಭವದಿಂದ ಕೂಡಿತ್ತು ಅನ್ನೋಕೆ ಆ ವೈಭವವನ್ನು ಏನಪ್ಪ ಅಂತಂದ್ರೆ ನೀವೆಲ್ಲ ಕೇಳಿದಿರಿ, ತಿಳ್ಕೊಂಡಿದ್ದೀರಿ. ಇಂತಹ 15ನೇ ಶತಮಾನದೊಳಗೆ ಈ ಹಂಪೆಯ, ಈ ವಿಜಯನಗರ ಸಾಮ್ರಾಜ್ಯದ ಏನು ರಾಜಧಾನಿಯಾಗಿತ್ತು ಹಂಪೆ, ಈ ಹಂಪೆಯ ದಕ್ಷಿಣ ಭಾಗದಲ್ಲಿ ಮೈಸೂರು ಪ್ರಾಂತ್ಯದ ಕಡೆ ಬೊಮ್ಮೂರು ಅನ್ನುವಂತಹ ಒಂದು ಚಿಕ್ಕ ಗ್ರಾಮ. ಬೊಮ್ಮೂರು ಅನ್ನುವಂತಹ ಒಂದು ಚಿಕ್ಕ ಗ್ರಾಮ. ಆ ಪ್ರದೇಶದೊಳಗೆ ಏನಪ್ಪ ಅಂತಂದ್ರೆ ಅಧಿಪತ್ಯ ಇರುವಂತಹ ಒಬ್ಬ ರಾಜ ಇದ್ದ. ಅವನ ಹೆಸರು ದಾನೀಶ. ಹೆಸರಿಗೆ ತಕ್ಕಂತೆ ದಾನ ಧರ್ಮಗಳನ್ನು ಮಾಡುತ್ತಾ ಪ್ರಜೆಗಳನ್ನು ಬಹಳ ಪ್ರೀತಿಯಿಂದ ಕಾಣ್ತಿದ್ದ. ಸಾಮ್ರಾಜ್ಯವು ಅಷ್ಟೇ ಸಂಪತ್ಭರಿತವಾಗಿತ್ತು. ಹೀಗಿರುವಾಗ ದಾನೀಶನಿಗೆ ಒಬ್ಬಳು ರಾಣಿ, ಆಕೆಯ ಹೆಸರು ಚಂದ್ರಿಣೀ ದೇವಿ. ಈ ಚಂದ್ರಿಣಿ ದೇವಿಗೆ ಏನಾಯಿತು ಅಂತಂದ್ರೆ ಒಂದು ಸಲ ಬಂಗಾರದ ಆಭರಣಗಳನ್ನು ಸಾಕಷ್ಟು ಎಲ್ಲ ಧರಿಸಿದ್ಳು. ಆದರೆ ಇನ್ನೂ ಹೊಸದು ರೀತಿ ಇರುವಂತಹ ಆಭರಣ ಧರಿಸಬೇಕು ಅನ್ನುವಂತಹ ಆಸೆ ಆಗಿತ್ತು. ಹೀಗಿದ್ದಾಗ ಆ ರಾಜ ದಾನೀಶ ಏನು ಮಾಡಿದ, ಅದೇ ಗ್ರಾಮದ ಒಂದು ಶರಣ ದಂಪತಿ, ಅವನ ಹೆಸರು ನಾಗಯ್ಯ ಅಂಥೇಳಿ, ವೃತ್ತಿಯಲ್ಲಿ ಅಕ್ಕಸಾಲಿಗ, ವಿಶ್ವಕರ್ಮ ಸಮಾಜಕ್ಕೆ ಸೇರಿದವ, ಬಹಳ ಅಧ್ಯಾತ್ಮದಲ್ಲಿ ಅಪಾರವಾದಂತಹ ಭಕ್ತಿ ನಿಷ್ಠೆಯನ್ನು ಹೊಂದಿರುವಂತಹ ಆ ಶರಣ ದಂಪತಿಗಳಿಗೆ ದಾನೀಶ ಇದ್ದ ರಾಜ ಏನು ಮಾಡಿದ, ಆಸ್ಥಾನಕ್ಕೆ ಕರೆಸಿದ. ಆಸ್ಥಾನಕ್ಕೆ ಕರೆಸಿದ ಕೂಡಲೇ ಶರಣ ದಂಪತಿಗಳಿಬ್ಬರು ಹೋದರು. ರಾಜ ಕರೆಯಕತ್ತಾರತ, ಮತ್ತು ಯಾಕಂಥೇಳಿ ಕೇಳ್ಕೊಂಬರ್ಬೇಕು ಅಂಥೇಳಿ ಆ ರಾಜಸ್ಥಾನಕ್ಕೆ ಹೋದ ನಂತರ ಅರಸ ದಾನೀಶ ಏನು ಮಾಡಿದ ಅಂತಂದ್ರೆ ನಾಗಯ್ಯನಿಗೆ, ನಾಗಯ್ಯ, ನೀನು ವೃತ್ತಿಯಲ್ಲಿ ಹೇಗಿದ್ದರೂ ಬಂಗಾರದ ಕೆಲಸಗಳನ್ನು ಮಾಡ್ತಾ ಇದ್ದೀಯ, ನಮ್ಮ ರಾಣಿಗೆ ಹಿಂದೆ ಎಂದೂ ಏನಪ್ಪ ಅಂತಂದ್ರೆ ಯಾರೂ ಆ ರೀತಿಯಾದ ಆ ಸರವನ್ನು ಮಾಡಿರಬಾರ್ದು, ಮುಂದೆ ಯಾರೂ ಆ ರೀತಿಯಾದ ಚಿನ್ನದ ಸರವನ್ನು ಮಾಡಬಾರದು, ಅಂತಹ ಅದ್ಭುತವಾದಂತಹ ಒಂದು ಚಿನ್ನದ ಸರವನ್ನು ನೀನು ಮಾಡಿ ತಂದು ಕೊಡಬೇಕು ನಮ್ಮ ರಾಣಿಗೆ ಅಂಥೇಳಿ ರಾಜ ಇದ್ದವ ಏನು ಮಾಡಿದ ಅಂತಂದ್ರೆ ಆ ನಾಗಯ್ಯನಿಗೆ ಅದನ್ನು ಆಜ್ಞೆ ಮಾಡಿದ. ಇವತ್ತಿನ ಈ ನಮ್ಮ ಕಥೆಯ ನಾಯಕ ಯಾರು ಅಂತಂದ್ರೆ ನಾಗಯ್ಯ. ನಾಗಯ್ಯನ ಜೀವನ ಎಷ್ಟು ಅದ್ಭುತವಾಗಿತ್ತು ಅನ್ನೋಕೆ ಹಲವಾರು ಗ್ರಂಥಗಳಲ್ಲಿ ನಾಗಯ್ಯನ ಬಗ್ಗೆ ಅದು ಉಲ್ಲೇಖ ಇದೆ. ಅದು ಯಾವ ರೀತಿ ಉಲ್ಲೇಖ, ಯಾವ್ಯಾವ ಗ್ರಂಥಗಳು ಬಂದವು ಅಂಥೇಳಿ ನಿಮಗೆ ಮುಂದೆ ಗೊತ್ತಾಗ್ತಾ ಹೋಗ್ತದೆ. ಯಾಕಂದ್ರೆ ವಿಜಯನಗರ ಸಾಮ್ರಾಜ್ಯದೊಳಗೆ ಸಾಕಷ್ಟು ಜನ ಏನಪ್ಪ ಅಂತಂದ್ರೆ ಲೇಖಕರು, ಕವಿಗಳಿಗೆ ಆಶ್ರಯವನ್ನು ನೀಡಿರುವಂಥ ಸಾಮ್ರಾಜ್ಯ. ಕೃಷ್ಣದೇವರಾಯನ ಆಸ್ಥಾನದಲ್ಲಿಯೂ ಕೂಡ ಅಷ್ಟೇ ವೈಭವದಿಂದ ಆ ಸಂಸ್ಕೃತಿಗೆ ಅವರು ಬೆಲೆ ಕೊಟ್ಟಿದ್ದರು. ಅದರ ರೀತಿ ಪ್ರೌಢದೇವರಾಯನ ಕಾಲದಲ್ಲೂ ಕೂಡ ಅಷ್ಟೇ ಸಂಪದ್ಭರಿತವಾಗಿತ್ತು. ಅಳಿಯ ರಾಮರಾಯನವರೆಗೂ ಕೂಡ ವಿಜಯನಗರ ಸಾಮ್ರಾಜ್ಯ ಬಹಳ ಅದ್ಭುತವಾಗಿ ಅದು ಎಲ್ಲ ಕ್ಷೇತ್ರಗಳಲ್ಲಿ ತನ್ನದೇ ಆದಂತಹ ಸ್ಥಾನಮಾನ ಗಳಿಸಿತ್ತು. ಒಂದೊಂದು ಗ್ರಂಥಗಳಲ್ಲಿ ಯಾವ ರೀತಿ ಉಲ್ಲೇಖ ಇದೆ ಅಂದರೆ, ಈ ನಾಗಯ್ಯನನ್ನು ಏನಪ್ಪ ಅಂತಂದ್ರೆ ಅವರು ವೀರಶೈವ ಸಮಾಜದವರು ಅಂಥೇಳಿ ಒಂದು ಕಡೆ ಉಲ್ಲೇಖ ಇದೆ. ಆದರೆ ನಾಗಯ್ಯ ಏನಪ್ಪ ಅಂತಂದ್ರೆ ವಿಶ್ವಕರ್ಮ ಸಮಾಜಕ್ಕೆ ಸೇರಿದವನಾಗಿದ್ದ. ಯಾಕಂದ್ರೆ ಬಂಗಾರ ಕೆಲಸಗಳನ್ನು ತಲೆತಲಾಂತರಗಳಿಂದ ಮಾಡ್ಕೊಂಡು ಬಂದು ಅದೇ ಮನೆತನದಲ್ಲಿ ಏನಪ್ಪ ಅಂತಂದ್ರೆ ಜನಿಸಿದ ಆ ನಾಗಯ್ಯ ಈ ನಮ್ಮ ಕಥೆಯ ನಾಯಕ. ನಾಗಯ್ಯ ಇದ್ದವ ಮುಂದೆ ಕರಸ್ಥಲ ನಾಗಲಿಂಗ ಸ್ವಾಮಿಯಾಗಿ ಹೆಂಗೆ ಸಮಾಜಕ್ಕೆ ಅವ ಬದಲಾದ ಅನ್ನುವಂತಹ ವಿಷಯವನ್ನೇ ನಾವು ಈ ಸಂದರ್ಭದಲ್ಲಿ ತಿಳ್ಕೋಬೇಕಾಗಿದೆ. ಈ ನಾಗಯ್ಯ ಏನು ಮಾಡಿದ ಅಂತಂದ್ರೆ, ಅವರು ಬಂಗಾರದ ಸರ ಮಾಡಬೇಕು ಅಂತ ಹೇಳಿ ಏನು ರಾಜ ಆಜ್ಞೆ ಮಾಡಿದ್ದ, ಅದರ ಸಲುವಾಗಿ ನಾಗಯ್ಯ ಆಧ್ಯಾತ್ಮದಲ್ಲಿ ಬಹಳ ಅವನು ತಲ್ಲೀನಾಗಿದ್ದವನು.
ದೇವಿಯ ಆರಾಧನೆಯನ್ನು ಮಾಡ್ತಾ ಮಾಡ್ತಾ ತನ್ನ ಮನಸ್ಸಿನೊಳಗೆ ಏನಪ್ಪ ಅಂತಂದ್ರೆ ಒಂದು ಸುಂದರವಾದ ಚಿತ್ರಣವನ್ನು ಕಲ್ಪನೆ ಮಾಡಿಕೊಂಡ. ಆ ಯಾವ ರೀತಿ ಸುಂದರವಾದ ಚಿತ್ರವನ್ನು ಕಲ್ಪನೆ ಮಾಡಿಕೊಂಡಿದ್ದೋ ಅದೇ ರೀತಿ ಬಂಗಾರದಲ್ಲಿ ಆ ಡಿಸೈನನ್ನು ಮಾಡಿ ಒಂದು ಸರವನ್ನು ತಯಾರು ಮಾಡಿದ. ಸರವನ್ನು ತಯಾರು ಮಾಡಿದ. ನಂತರ ಅದನ್ನು ಆಸ್ಥಾನಕ್ಕೆ ಹೋಗಿ ಮುಟ್ಟಿಸಲು ಅದನ್ನು ವ್ಯವಸ್ಥೆ ಆಯಿತು. ರಾಜ ಇದ್ದವ ಆ ಸರವನ್ನು ನೋಡಿ ನಾಗಯ್ಯ ಅವನನ್ನು ಕರೆಸಿ, ಎಷ್ಟು ಅದ್ಭುತವಾಗಿ ಮಾಡಿದೀಯ ನಾಗಯ್ಯ ನೀನು, ನಿನ್ನ ಕೈಯೊಳಗೆ ಎಂತಹ ಅದ್ಭುತ ಶಕ್ತಿ ಐತಿ ಅಂಥೇಳಿ ಅವನನ್ನು ಕರೆಸಿ ಸನ್ಮಾನ ಮಾಡಿ ಸತ್ಕಾರ ಮಾಡಿ ಎಲ್ಲ ಏನಪ್ಪ ಅಂತಂದ್ರೆ ಕೆಲವೊಂದಿಷ್ಟು ಕಾಣಿಕೆಗಳನ್ನು ಕೊಟ್ಟು ಎಲ್ಲ ರೀತಿಯಲ್ಲಿ ಉಪಚರಿಸಿ ಅವನನ್ನು ಬೀಳ್ಕೊಡ್ತಾನ ರಾಜ ದಾನೀಶ. ಈ ಎಲ್ಲ ಚಿತ್ರಣವನ್ನು ಯಾರು ನೋಡ್ತಿರ್ತಾರಂತಂದ್ರೆ ರಾಣಿ ಚಂದ್ರಿಣಿ ದೇವಿ ನೋಡ್ತಿರ್ತಾಳೆ. ಚಂದ್ರಿಣಿ ದೇವಿ ಆ ಸರವನ್ನು ನೋಡೋದು ಅಷ್ಟೇ ಅಲ್ಲದೆ ನಾಗಯ್ಯನ ಮೈಮಾಟವನ್ನೆಲ್ಲ ನೋಡಿಬಿಟ್ಟಿರ್ತಾಳಾಕೆ. ನೋಡ್ರಿ, ಹೆಣ್ಣಿನ ಕಣ್ಣು ಹೆಂಗ ಇತ್ತು ಅಂತಂದ್ರೆ ಅಲ್ಲಿ ಆ ಕಣ್ಣಿನೊಳಗೆ ಆ ಸರದ ಚಿತ್ರಣವನ್ನು ಅಷ್ಟೇ, ಆ ಸರದಲ್ಲಿರುವಂತಹ ಆ ಸೌಂದರ್ಯವನ್ನು ಅವಳು ನೋಡದೆ ನಾಗಯ್ಯನಲ್ಲಿರುವಂತಹ ಸೌಂದರ್ಯವನ್ನೆಲ್ಲ ನೋಡಿಬಿಟ್ಟಿದ್ಲು. ಹೀಗಿರುವಾಗ ಚಂದ್ರಿಣಿ ದೇವಿಗೆ ಏನಾಯಿತು ಅಂತಂದ್ರೆ ಆ ಚಂದ್ರಿಣಿ ದೇವಿಯ ಮನಸ್ಸು ನಾಗಯ್ಯನ ಕಡೆ ವಾಲಿತು. ನಾಗಯ್ಯನ ಕಡೆ ವಾಲಿತು. ಈ ಸುದ್ದಿ ಏನಪ್ಪಾ ಅಂತಂದ್ರೆ ಅದು ಇನ್ನೂ ನಾಗಯ್ಯನಿಗೆ ಗೊತ್ತಿಲ್ಲ. ಇವಳ ಮನಸ್ಸಿನಲ್ಲೇ ಏನಪ್ಪಾ ಅಂತಂದ್ರೆ ಅದು ಅಂಕುರವಾಗಿದೆ, ಇವಳ ಮನಸ್ಸಿನಲ್ಲೇ ಅಂಕುರವಾಗಿದೆ. ಹೀಗಿರುವಾಗ ರಾಜ ಒಂದು ಸಲ ಏನಾಯಿತು, ದಾನೇಶ್ ಇದ್ದ ಏನು ವಿಚಾರ ಮಾಡಿದ ಅಂತಂದ್ರೆ, ನಾನು 3 ದಿನಗಳ ಕಾಲ ಊರಿಗೆ ಹೋಗೋನಿದ್ದೇನೆ, ಬೇರೆ ಕಡೆ ಪ್ರದೇಶಕ್ಕೆ ಹೋಗೋನಿದ್ದೇನೆ, ಅದಕ್ಕೆ ಏನಪ್ಪಾ ಅಂತಂದ್ರೆ ನಾನು 3 ದಿವಸ ಇರೋಲ್ಲ ಅಂತ ಹೇಳಿ ರಾಣಿ ಚಂದ್ರಿಣಿ ದೇವಿಗೆ ಏನಪ್ಪಾ ಅಂತಂದ್ರೆ ಹೇಳಿ ಅವನು ಹೊರಡಲು ಸಿದ್ಧಾಗಿರ್ತಾನೆ. ಹೊರಡಲು ಸಿದ್ಧ ಆದಾಗ ಇದೇ ಅವಕಾಶ ಅಂಥೇಳಿ ರಾಣಿ ಚಂದ್ರಿಣಿ ದೇವಿ ಏನು ಮಾಡ್ತಾಳಂದ್ರೆ ತನ್ನ ಸಹಚಾರಿಣಿಯಾಗಿರುವಂತಹ ಆ ತನ್ನ ಸಹಚಾರಿಣಿಗೆ, ಗೆಳತಿಗೆ, ಅವಳ ಹೆಸರು ಸಂಗಮ್ಮ ಅಂಥೇಳಿ ಸಂಗಮನನ್ನು ಕರೀತಾಳ. ಸಂಗಮನನ್ನು ಕರೆದು ಚಂದ್ರಿಣಿ ದೇವಿ ಏನಂತಾಳಂದ್ರೆ, ನನಗೆ ಮೊನ್ನೆ ದಿನ ಆ ನಾಗಯ್ಯ ಏನು ಬಂದು ತನ್ನ ಸೌಂದರ್ಯವನ್ನೆಲ್ಲ ಆ ಬಂಗಾರದೊಳಗೆ ಏನು ತನ್ನ ಕಲ್ಪನೆಯನ್ನು ಮೂಡಿಸಿ ಸರ ಮಾಡಿ ಕೊಟ್ಟು ಹೋಗಿದ್ದ, ಆ ಸರ ನನಗೆ ಅಷ್ಟೇ ಇಷ್ಟ ಆಗೋದ್ರ ಜೊತೆಗೆ ಅವನ ಮೈಮಾಟವೂ ನನಗೆ ಇಷ್ಟ ಆಗೈತಿ ಅಂಥೇಳಿ ತನ್ನ ಆ ಅಳಲನ್ನು ಗೆಳತಿ ಸಂಗಮನ ಮುಂದೆ ಹೇಳ್ತಾಳೆ.
ಗೆಳತಿ ಸಂಗಮನ ಮುಂದೆ ಹೇಳಿದ ವಿಷಯ ನೋಡ್ರಿ. ಗೆಳತಿ ಅಂದಳು, ರಾಣಿ ಇದೇನು ಇಂಥ ವಿಚಾರ, ರಾಜರು 3 ದಿವಸಗಳ ಕಾಲ ಊರಲ್ಲಿ ಇಲ್ಲ ಅಂತ ಹೇಳಿ ಹೋಗಿದ್ದಾರೆ, ನೀವರೇ ಇಂಥದ್ದು ಮಾತಾಡಕತ್ತೀರಿ ಹೆಂಗ ಅಂತ ಹೇಳಿ ಅಂದಳು. ಇಲ್ಲ, ನನಗೆ ನಾಗಯ್ಯನ ನೋಡಿದ್ರೆ ಅವನ ಮ್ಯಾಗ ಭಾಳ ಮನಸ್ಸಾಗಿದೆ, ನೀನು ಏನು ಮಾಡು, ಈ ವಿಚಾರವನ್ನು ನಾಗಯ್ಯನಿಗೆ ಹೋಗಿ ಮುಟ್ಟಿಸು. ಹಂಗೆ ಮುಟ್ಟಿಸ್ಬೇಡ, ಅವನನ್ನು ಇಲ್ಲಿ ಕರ್ಕೊಂಡು ಬರಬೇಕು. ಏನಂತ ಹೇಳಿ ಕರ್ಕೊಂಡು ಬರಬೇಕು ಅಂತಂದ್ರೆ, ಮೊನ್ನೆ ನೀನು ಸರ ಏನು ಮಾಡಿಕೊಟ್ಟಿದೀಯಾ, ಆ ಸರದಲ್ಲಿ ಕೊಂಚ ದೋಷ ಬಂದಿದೆ, ಆ ಕೊಂಚ ದೋಷವನ್ನು ನೀನು ಪರಿಹರಿಸಲಾಕ ರಾಜರ ಆಸ್ಥಾನಕ್ಕೆ ನೀನು ಬರಬೇಕು, ರಾಣಿಯವರು ನಿನಗೆ ಏನಪ್ಪ ಅಂತಂದ್ರೆ ಆಜ್ಞೆ ಮಾಡಿದಾರ ಅಂಥೇಳಿ ಈ ರೀತಿಯಾಗಿ ಹೇಳಿ ನೀನು ಕರ್ಕೊಂಡು ಬರಬೇಕು ಅಂಥೇಳಿ ಸಂಗಮನಿಗೆ ರಾಣಿ ಚಂದ್ರಿಣಿ ದೇವಿ ಆಜ್ಞೆ ಮಾಡಿ. ರಾಣಿ ಚಂದ್ರಿಣಿ ದೇವಿಯ ಆಜ್ಞೆಯಂತೆ ಸಂಗಮನು ಏನು ಮಾಡ್ತಾಳಪ್ಪ ಅಂತಂದ್ರೆ ನಾಗಯ್ಯನ ಮನೆಗೆ ಹೋಗ್ತಾಳೆ. ನಾಗಯ್ಯನ ಮನೆಗೆ ಹೋಗಿ ಅಲ್ಲಿ ನಾಗಯ್ಯನನ್ನು ಕಂಡು, ನೋಡು, ಮೊನ್ನೆ ಕೊಟ್ಟಿರುವಂತಹ ನೀನು ಏನು ಸರ ಮಾಡಿ ಕೊಟ್ಟಿದೀಯ, ಅದರಲ್ಲಿ ಸ್ವಲ್ಪ ದೋಷ ಇದೆ ಅಂತೆ, ಸ್ವಲ್ಪ ಅದೇನೋ ತಪ್ಪಿದೆ ಅಂತೆ, ಅದನ್ನು ನೀನು ಸರಿ ಮಾಡಿ ಕೊಡಬೇಕು. ಅದರ ಸಲುವಾಗಿ ನಿನ್ನನ್ನು ರಾಣಿಯರು ಕರಿತಾ ಇದ್ದಾರೆ, ನೀನು ಈಗಲೇ ಬರಬೇಕು ಅಂಥೇಳಿ ಅವಳು ಆಜ್ಞೆ ಮಾಡಿದಳು. ನೋಡ್ರಿ, ನಾಗಯ್ಯನಿಗೆ ಸ್ವಲ್ಪ ಮನಸ್ಸಿನಲ್ಲಿ ವಿಚಲಿತ ಆಗಿತ್ತು. ಯಾಕಂದ್ರೆ ರಾಜರು 3 ದಿವಸ ಊರಲ್ಲಿ ಇಲ್ಲ ಅಂಥೇಳಿ ಎಲ್ಲರಿಗೂ ಗೊತ್ತಿದ್ದ ವಿಷಯ. ಈ ಸಂದರ್ಭದೊಳಗೆ ನಾನು ರಾಣಿಯ ಆಸ್ಥಾನಕ್ಕೆ ಹೋಗೋದು ತಪ್ಪಾಗ್ತೈತಿ ಅಂತ ಅನ್ನುವಂತಹ ವಿಷಯ ಗೊತ್ತಿತ್ತು. ಸ್ವಲ್ಪ ಅಳಕ ಅವನಲ್ಲಿ ಮೂಡಿತ್ತು. ಆದರೆ ಏನು ಮಾಡ್ತಾನೆ, ಸರದಲ್ಲಿ ದೋಷ ಕಂಡು ಬಂದಿದೆ ಅಂದರೆ ಅದನ್ನು ಸರಿಪಡಿಸೋದು ಅವನ ಕೆಲಸ ಅಂತೇಳಿ ತಿಳ್ಕೊಂಡು, ರಾಣಿಯ ಆಜ್ಞೆ ಆಗೈತಿ, ನಾವು ಹೊರಡಬೇಕು ಅಂಥೇಳಿ ಏನು ಮಾಡ್ತಾನೆ, ಅವಳ ಆಸ್ಥಾನದ ಕಡೆಗೆ ಹೊರಡ್ತಾನೆ. ಅದಾಗಲೇ ಏನಪ್ಪ ಅಂತಂದ್ರೆ 2 ದಿವಸ ಕಳೆದಿತ್ತು, ಮೂರನೇ ದಿವಸ ಇತ್ತು. ಆ ಮೂರನೇ ದಿವಸಕ್ಕೆ ಏನಪ್ಪ ಅಂತಂದ್ರೆ ನಾಗಯ್ಯ ರಾಣಿಯ ಆಸ್ಥಾನಕ್ಕೆ ಹೋದ. ರಾಣಿಯ ಆಸ್ಥಾನಕ್ಕೆ ಹೋಗಿ ರಾಣಿಯ ಚಂದ್ರಿಣಿ ದೇವಿಯ ಮುಂದೆ ನಿಲ್ತಾನೆ. ಚಂದ್ರಿಣಿ ದೇವಿ ಏನು ಮಾಡಿಬಿಟ್ಲು ಅಂದ್ರೆ ನಾಗಯ್ಯನ ಎಲ್ಲ ಏನಪ್ಪ ಅಂತಂದ್ರೆ ಅಂಗಾಂಗಗಳನ್ನು ತನ್ನ ಕಣ್ಣಲ್ಲಿ ಹಂಗ ಅಚ್ಚಳಿಯದಂತೆ ಮೂಡಿಸ್ತಾ ಬಂದಳು. ಆ ಅಚ್ಚಳಿಯದಂತೆ ಮೂಡಿಸ್ಕೊಂಡು ನಾಗಯ್ಯನನ್ನು ತನ್ನ ಸಂಪೂರ್ಣ ವಶದಲ್ಲಿ ತಗೋಬೇಕಂತ ಹೇಳಿ ನಾಗಯ್ಯನ ಮುಂದೆ ಬಂದು ನಿಲ್ತಾಳ. ಯಾರು? ರಾಣಿ ಚಂದ್ರಿಣಿ ದೇವಿ. ರಾಣಿ ಚಂದ್ರಿಣಿ ದೇವಿ ಆ ನಾಗಯ್ಯನ ಮುಂದೆ ಏನು ಬಂದು ನಿಂತಾಳ. ನಾಗಯ್ಯ ಅಂತಾನ, ಯಾಕ್ರಿ ರಾಣಿಯವ್ರೆ, ಯಾಕೆ ನನ್ನ ಮುಂದೆ ಬರಾಕತ್ತೀರಿ, ನೀವು ಅಲ್ಲೇ ನಿಲ್ರಿ ಅಂತೇಳಿ. ಇಲ್ಲ ನಾಗಯ್ಯ, ನಿನ್ನ ಕರೆಸಿದ್ದ ಉದ್ದೇಶ ಆ ನೀ ಮಾಡಿಕೊಟ್ಟ ಸರದಲ್ಲಿ ಯಾವುದೇ ರೀತಿಯ ದೋಷ ಇಲ್ಲ, ನೀನು ಮಾಡಿಕೊಟ್ಟ ಸರದಲ್ಲಿ ಯಾವುದೇ ರೀತಿಯ ದೋಷ ಇಲ್ಲ. ಆದರೆ ನಿನ್ನ ಕರೆಸಿರುವಂಥ ಉದ್ದೇಶ, ನಿನ್ನ ಸೌಂದರ್ಯ ನನ್ನ ಕಣ್ಣ ಕೊಕ್ಕಿದೆ, ನಿನ್ನ ಸೌಂದರ್ಯ ನನ್ನ ಕಣ್ಣ ಕೊಕ್ಕಿದೆ, ನಿನ್ನನ್ನು ನಾನು ಅನುಭವಿಸಬೇಕಾಗಿದೆ, ನಿನ್ನನ್ನು ನಾನು ಅನುಭವಿಸ್ತೇನೆ. ಅದಕ್ಕೆ ನೀನು ಏನಪ್ಪ ಅಂತಂದ್ರೆ ನಮ್ಮ ಆ ಕೋಣೆಯ ಒಳಗೆ ಹೋಗೋಣ ನಡಿ ಅಂಥೇಳಿ ರಾಣಿಯ ಆಜ್ಞೆ ಮಾಡಲು. ಈ ವಿಷಯವನ್ನು ಕೇಳಿದ ನಾಗಯ್ಯ ಏನು ಮಾಡಿದಂದ್ರೆ ಸಿಡಿದು ಬಡದವನ ಹಾಗೆ ನಿಂತು ತನ್ನ ಕೈಗಳಿಂದ ಎರಡೂ ತನ್ನ ಕರ್ಣಗಳನ್ನು ಮುಚ್ಚಿಕೊಂಡ, ಕಿವಿಗಳನ್ನು ಮುಚ್ಚಿಕೊಂಡ. ಇದು ಎಂತಹ ಕೆಲಸ ಮಾಡಕತ್ತೀರಿ ನೀವು ರಾಣಿಯವರ? ರಾಜರು 3 ದಿವಸ ಆತು ಊರಾಗಿಲ್ಲ. ಇಂಥ ಸಂದರ್ಭದಲ್ಲಿ ಪರಪುರುಷನ ಮೇಲೆ ನೀವು ವ್ಯಾಮೋಹವನ್ನು ತೋರಿಸ್ತಾ ಇದ್ದೀರ, ಇದು ನೀವು ಮಾಡೋದು ತಪ್ಪು ಅಂಥೇಳಿ ಅದನ್ನು ತಿಳಿಸ್ಲಿಕ್ಕೆ ಹೋದ. ತಪ್ಪು ಅಂತ ಹೇಳಿ ತಿಳಿಸ್ಲಿಕ್ಕೆ ಹೋದ. ಆದ್ರೆ ಆ ಸಂದರ್ಭದಲ್ಲಿ ರಾಣಿಯ ಮನಸ್ಸು ಹೆಂಗಾಗಿಬಿಟ್ಟಿತ್ತು ಅಂತಂದ್ರೆ ಅದು ಮನುಷ್ಯನ ಅದು ಮನಸ್ಸು ಹೋಗಿ ಆ ವ್ಯಾಘ್ರನ ಮನಸ್ಸಾಗಿಬಿಟ್ಟಿತ್ತು. ಇನ್ನೇನ ನಾಗಯ್ಯನ ಮ್ಯಾಗ ಎಗರಬೇಕು ಅನ್ನುವಷ್ಟು ಆ ಕಾಮ ಅವಳಲ್ಲಿ ಉಕ್ಕೇರಿತ್ತು. ಹೀಗಿರುವಾಗ ನಾಗ ಎಷ್ಟೇ ಪರಿಪರಿಯಾಗಿ ಬೇಡ್ಕೊಂಡ್ರು ಯಾವುದೇ ರೀತಿಯ ಏನಪ್ಪಾ ಅಂತಂದ್ರೆ ಮನಸ್ಸನ್ನು ಬದಲಾಯಿಸಿಕೊಳ್ಳುವಂತಹ ವಿಚಾರಕ್ಕೆ ರಾಣಿ ಚಂದ್ರಣಿ ದೇವಿ ಬರಲೇ ಇಲ್ಲ. ಹೀಗಿದ್ದಾಗ ನಾಗಯ್ಯ ಏನು ಮಾಡಿಬಿಟ್ಟ ಅಂತಂದ್ರೆ, ಇಂದು ಧರಣ ಭಕ್ತರನ್ನು ಹೀಗೆ ತಪ್ಪು ಹಾದಿಗೆಳೆಯುವುದು ಸರಿಯಲ್ಲ. ಪರಸತಿಯಲ್ಲಿ ಮೋಹವಿರಿಸಿದ್ದ ರಾವಣ, ಇಂದ್ರ, ಕೀಚಕರ ಗತಿ ಏನಾಯಿತು? ಅವ್ರದೆಲ್ಲ ನೀವು ಗೊತ್ತದ, ನೀವೆಲ್ಲ ತಿಳ್ಕೊಂಡಿರಿ. ರಾಣಿ ಎನಿಸಿದ ನೀನು ಇಂತಹ ಹೇಯ ಕಾರ್ಯಕ್ಕೆ ಮನಗೊಡಬಾರದು, ಕೈಗೆ ಸಿಲುಕದ ವಸ್ತುವಿಗೆಂದು ಆಸೆ ಪಡಬಾರದು ಎಂದು ನಾನಾ ವಿಧದಲ್ಲಿ ಏನಪ್ಪಾ ಅಂತಂದ್ರೆ ಉಪದೇಶ ಮಾಡಿದ. ಅವಾಗ ಅವಳ ಮನಸ್ಸು ತಿಳಿಯಾಗ್ತಾ ತಿಳಿಯಾಗ್ತಾ ಬಂತು. ಕೊನೆಗೆ ಅವಳ ಸಂಪೂರ್ಣವಾದ ಮನಸ್ಸನ್ನು ಪರಿವರ್ತನೆ ಮಾಡ್ತಾ ಇದ್ದಾನೆ ನಾಗಯ್ಯ. ಪರಿವರ್ತನೆ ಮಾಡೋ ಸಂದರ್ಭದೊಳಗೆ ಅದೇ ಕ್ಷಣದಲ್ಲೇ ತತ್ಕ್ಷಣದಲ್ಲೇ ರಾಜನ ಆ ಆಗಮನ ಆಗಿಬಿಡ್ತು. ಪುರದೊಳಗ ರಾಜನ ಆಗಮನ ಆಯಿತು. ಎಲ್ಲ ಜಯಘೋಷಗಳು ಕೇಳಿಸ್ಲಿಕ್ಕೆ ಶುರುವಾಯಿತು. ರಾಣಿಗೆ ಒಂದು ರೀತಿಯ ನಡಕ ಶುರುವಾಯಿತು, ನಾಗಯ್ಯನಿಗೆ ಒಂದು ರೀತಿಯ ನಡಕ ಶುರುವಾಯಿತು. ಇನ್ನೇನು ರಾಜ ಪುರದೊಳಗ ಆ ಸ್ಥಾನಕ್ಕೆ ಬರಬೇಕಾದ ಕ್ಷಣ ಬಂದಿದೆ. ಇವರು ಒಳಗ ಕೋಣೆ ಒಳಗಿದ್ದಾರ, ಏನು ಮಾಡಬೇಕು? ಇಬ್ಬರು ಏನಪ್ಪಾ ಅಂತಂದ್ರೆ ಸಿಕ್ಕಾಕೊಂಡು ಬಿಟ್ಟಿವಿ ಅಂದ್ರೆ ರಾಜ ಏನು ಬೇಕಾದರೂ ಮಾಡ್ಬೋದು, ನಮ್ಮ ಶಿರಸ್ಸನ್ನೇ ಏನಪ್ಪಾ ಅಂತಂದ್ರೆ ಛೇದನ ಮಾಡಬಹುದು. ಅದಕ್ಕೆ ಏನು ಮಾಡಬೇಕು ಅಂಥೇಳಿ ರಾಣಿಗೂ ದಿಕ್ಕು ತೋಚಲಿಲ್ಲ, ನಾಗಯ್ಯನಿಗೂ ದಿಕ್ಕು ತೋಚಲಿಲ್ಲ. ಇಬ್ಬರು ಭಯಗೊಂಡ್ರು. ಹೀಗಿರೋ ಸಂದರ್ಭದಾಗ ರಾಣಿನ ಏನು ಮಾಡ್ಲು, ಒಂದು ಉಪಾಯ ಹೇಳಿಳು. ನಾಗಯ್ಯ, ಹೆದರಬೇಡ, ನನ್ನಲ್ಲಿರುವಂತಹ ತಪ್ಪನ್ನು ನೀನು ತಿದ್ದಿದೀಯ, ನೀನು ಸತ್ಪುರುಷ ಇದ್ದೀಯ, ನೀನು ಏನು ಮಾಡು, ಈಗಲೇ ಏನಪ್ಪಾ ಅಂತಂದ್ರೆ ನೀನು ಜಂಗಮನ ವೇಷವನ್ನು ಧರಿಸು, ಜಂಗಮನ ವೇಷವನ್ನು ಧರಿಸು, ಅಲ್ಲಿರುವಂತಹ ಲಿಂಗವನ್ನು ಕೊರಳ ಕಟ್ಕೋ, ಅಲ್ಲಿರುವಂತಹ ವಿಭೂತಿಯನ್ನು ಏನಪ್ಪಾ ಅಂತಂದ್ರೆ ಹಣೆಗಿಟ್ಕೋ.
ಇಟ್ಕೊಂಡು ನೀನು ಜಂಗಮನ ವೇಷಧಾರಿಯಾಗಿ ಈ ಕೋಣೆಯೊಳಗಿಂದ ಹೊರಗೆ ಹೋಗು, ಅವಾಗ ಯಾವುದೇ ರೀತಿಯ ಅನುಮಾನ ಬರಂಗಿಲ್ಲ ಅಂಥೇಳಿ ಅವಳೇ ಅವನಿಗೆ ಸಲಹೆಯನ್ನು ಇತ್ತಳು. ಆಯಿತು, ರಾಣಿಯ ಸಲಹೆಯಂತೆ ಏನಪ್ಪ ಅಂತಂದ್ರೆ ನಾಗಯ್ಯನು ಕೂಡ ಯಾವಾಗ ದೇವರ ಮುಂದೆ ಇರುವಂತಹ ಲಿಂಗವನ್ನು ತನ್ನ ಕೊರಳೊಳಗೆ ಕೊಟ್ಕೊಂಡು ವಿಭೂತಿಯನ್ನು ಹಣೆಗೆ ಇಟ್ಕೊತಾನ. ಯಾವಾಗ ವಿಭೂತಿ ಧಾರಣೆ ಆಯಿತು ಆವಾಗ ನಾಗಯ್ಯನ ಮನಸ್ಸಿನೊಳಗೆ ಒಂದು ವಿಚಲನೆ ಆಯಿತು, ಒಂದು ಸಂಚಲನ ಆಯಿತು. ಎಂತಹ ಅದು ಸಂಚಲನ ಅಂತಂದ್ರೆ ನಾಗಯ್ಯ ಆ ಆಸ್ಥಾನವನ್ನು ಬಿಟ್ಟು ಹೊರಗಡೆ ನಡೀತಾ ಇದ್ದಾನೆ. ಹೆಂಗೆ ನಡೀತಾ ಇದ್ದಾನೆ ಅಂದ್ರೆ ಸಾಕ್ಷಾತ್ ಶಿವನ ಅವತಾರಿಯೇ ಬಂದು ರಾಜಾಸ್ಥಾನವನ್ನು ಬಿಟ್ಟು ಹೊರಗಡೆ ಏನಪ್ಪ ಅಂತಂದ್ರೆ ನಡೆದುಕೊಂಡು ಹೋಗ್ತಾ ಇದ್ದಾನೆ. ಅಂತಹ ಗಾಂಭೀರ್ಯತೆ ನಾಗಯ್ಯನಲ್ಲಿ ಬಂದ್ಬಿಟ್ಟದ. ಈ ಗಾಂಭೀರ್ಯತೆ ನಾಗಯ್ಯನಿಗೆ ಬಂದಿದ್ದು ಅದು ಲಿಂಗಧಾರಣೆ ಈಗಲ್ಲ, ಅವ ಇಂಥ ಕೆಲಸಕ್ಕೆ ಅಣಿ ಆಗಬೇಕಂತ ಹೇಳಿ ಜನನದ ಸಂದರ್ಭದಲ್ಲಿ ಅದು ನಿಶ್ಚಯ ಆಗಿತ್ತು. ಜನನಕ್ಕಿಂತನೇ ಅದು ಮೊದಲೇ ಅದು ನಿಶ್ಚಯ ಆಗಿತ್ತು ಅಂದರೂ ಅದು ತಪ್ಪಲ್ಲ. ಹೀಗಿರುವಾಗ ಸಮಾಜದ ಉದ್ಧಾರಕ್ಕಾಗಿ ಇಂಥವನ ಜನನ ಆಗಬೇಕು, ಇಂತಹ ಪ್ರಸಂಗ ನಡಿಬೇಕು, ಅವಾಗ ತನ್ನ ಕಾರ್ಯಕ್ಕೆ ಅವ ತೊಡಗಬೇಕು ಅನ್ನುವಂಥದ್ದು ವಿಧಿಲಿಖಿತ ಮೊದಲೇ ನಿಶ್ಚಯ ಆಗಿಬಿಟ್ಟಿತ್ತು. ವಿಧಿಲಿಖಿತ ಮೊದಲೇ ನಿಶ್ಚಯ ಆಗಿಬಿಟ್ಟಿತ್ತು. ಯಾವಾಗ ಆಸ್ಥಾನದಿಂದ ಹೊರಗೆ ಬಂದ ನಾಗಯ್ಯ ಆಸ್ಥಾನದಿಂದ ಹೊರಗೆ ಬಂದ ನಂತರ ಅಲ್ಲಿಂದ ನೆಟ್ಟಗ ಅವ ತನ್ನ ಮನೆಗೆ ಹೋಗಬೇಕಾಗಿತ್ತು. ಆದ್ರೆ ತನ್ನ ಮನೆಗೆ ಹೋಗಲಿಲ್ಲ. ಸತಿ ಸುತರನ್ನು ತೊರೆದು ಕಾಡಿನ ಕಡೆಗೆ ಅವನ ಪ್ರಯಾಣವನ್ನು ಬೆಳೆಸ್ತಾನ. ಕಾಡಿನ ಕಡೆ ಹೋಗ್ದ, ಕಾಡಿನೊಳಗೆ ಹೊರಟ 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 ಕಾಡಿನೊಳಗೆ ಹೋಗಿ ಎಲ್ಲ ಏನಪ್ಪ ಅಂತಂದ್ರೆ ಸಂಸಾರದ ಬಂಧನವನ್ನೆಲ್ಲ ಕಳೀತಾ ಬಂದ. ಓಂ ನಮಃ ಶಿವಾಯ ಎನ್ನುವಂತಹ ಷಡಕ್ಷರಿ ಮಂತ್ರವನ್ನು ಜಪಿಸ್ತಾ ಬಂದ. ಓಂ ನಮಃ ಶಿವಾಯ ಅನ್ನುವಂತಹ ಷಡಕ್ಷರ ಮಂತ್ರವನ್ನು ಜಪಿಸ್ತಾ ಬಂದ, ಪಠಿಸ್ತಾ ಬಂದ. ಬರಬರ್ತಾ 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 ಪ್ರಕೃತಿಯೊಳಗೆ ತಾನೂ ಒಬ್ಬ ಅಂಥೇಳಿ ಪ್ರಕೃತಿಯೊಳಗೆ ಲೀನ ಹಾಕ್ಕೊಂತ ಬಂದ. ತನ್ನ ಭಕ್ತಿಯನ್ನು ಏನಪ್ಪ ಅಂತಂದ್ರೆ ಎಷ್ಟು ಅದ್ಭುತವಾಗಿ ಅವ ತೋರಿಸ್ತಾ ಬಂದ. ಅಪಾರವಾದಂತಹ ಭಕ್ತಿಯನ್ನು ಆ ಲಿಂಗದಲ್ಲಿ ಏನಪ್ಪ ಅಂತಂದ್ರೆ ಇಟ್ಟ. ಇದನ್ನೆಲ್ಲ ಇವ ಇಲ್ಲಿ ಕೆಳಗೆ ಮಾಡ್ತಿದ್ರೆ ಮ್ಯಾಗ ಏನಪ್ಪ ಅಂತಂದ್ರೆ ಪರಮಾತ್ಮ ಆ ಪರಶಿವ ತನ್ನ ಹೆಂಡತಿ ಪಾರ್ವತಿ ಹೇಳ್ತಾ ಇದ್ದಾನೆ, ತನ್ನ ಹೆಂಡತಿ ಪಾರ್ವತಿ ಹೇಳ್ತಾ ಇದ್ದಾನೆ, ನೋಡಲ್ಲಿ, ಅಲ್ಲಿ ನೋಡು, ನನ್ನ ಭಕ್ತ ನನ್ನ ಎಷ್ಟು ಪ್ರೀತಿಯಿಂದ ಆರಾಧನೆ ಮಾಡ್ತಾ ಇದ್ದಾನೆ, ಅಲ್ಲಿ ನೋಡು ಅಂತ ಹೇಳಿ ಏನಪ್ಪ ಅಂತಂದ್ರೆ ಶಿವ ಇದ್ದವ ಪಾರ್ವತಿಗೆ ಹೇಳ್ತಾ ಇದ್ದಾನೆ.
ಎಂಥ ಅದ್ಭುತವಾದ ಭಕ್ತ! ಇಂಥ ಭಕ್ತನನ್ನ ಎಲ್ಲಿಯೂ ನೋಡಿಲ್ಲ. ಏನ ಅವನ ಭಕ್ತಿ ಎಂಥದ್ದು! ಊಟ ಉಪಚಾರಗಳ ಪರಿವೇ ಇಲ್ಲ ಅವಂಗ. ಸಂಸಾರವನ್ನೆಲ್ಲ ಬಿಟ್ಟು ಬಂದಾನ. ಅವ್ರು ಯಾರ ಬಗ್ಗೆನೂ ಚಿಂತೆ ಇಲ್ಲ, ಎಲ್ಲಿ ಮಲಗ್ತಾನನ್ನೋ ಚಿಂತೆ ಇಲ್ಲ, ಏನು ಉಣ್ತಾನ ಅನ್ನುವಂತಹ ಚಿಂತೆ ಇಲ್ಲ. ಸದಾ ಕಾಲ ಶಿವನಲ್ಲಿ ತನ್ನ ಚಿತ್ತವನ್ನು ಇಟ್ಟಾನ. ಎಂತಹ ಅದ್ಭುತ ಭಕ್ತ ಅಂಥೇಳಿ ಮ್ಯಾಗ ಪರಮಾತ್ಮ ಹೊಗಳ್ತಾ ಇದ್ದಾನ. ಎಂತಹ ಭಕ್ತಿ ಅದು, ಎಂತಹ ಭಕ್ತಿ! ಇಂತಹ ಭಕ್ತಿ ಅಂತ ಆ ನಾಗಯ್ಯ ಏನು ಮಾಡ್ತಾ ಇದ್ದಾನ, ತನ್ನ ಕೊರಳಿರುವಂತಹ ಲಿಂಗವನ್ನು ಕೈಯೊಳಗೆ ಇಡ್ತಾನ, ಪೂಜೆಯನ್ನು ಮಾಡ್ತಾನ. ತನ್ನ ಕರಸ್ಥಲದಲ್ಲಿ ಲಿಂಗವನ್ನು ಪೂಜೆ ಮಾಡ್ತಾ ಮಾಡ್ತಾ ಲಿಂಗದ ಜೊತೆ ತನ್ನ ಏನಪ್ಪಾ ಅಂತಂದ್ರೆ ಮಾತುಗಳನ್ನು ಹಂಚ್ಕೋತಾ ಇದ್ದಾನ. ದಿನನಿತ್ಯ ಲಿಂಗದ ಜೊತೆ ಮಾತಾಡವ, ದಿನನಿತ್ಯ ಲಿಂಗದ ಜೊತೆ ಮಾತಾಡವ. ಇದನ್ನು ನೋಡಿದ ಪರಮಾತ್ಮ, ಲಿಂಗದ ಜೊತೆ ಯಾಕೆ ಮಾತಾಡ್ತೀಯೋ, ಲಿಂಗದ ಜೊತೆ ಯಾಕೆ ಮಾತಾಡ್ತಿ, ನಾನೇ ನಿನ್ನ ಜೊತೆ ಏನಪ್ಪಾ ಅಂತಂದ್ರೆ ನಿನ್ನ ಹತ್ರ ಬಂದಿರ್ತೀನಿ, ನಿನ್ನ ಕರಸ್ಥಲದಲ್ಲಿ ನಾನೇ ಬಂದಿರ್ತೀನಿ ಅಂತೇಳಿ ಸಾಕ್ಷಾತ್ ಪರಮಾತ್ಮ ಇದ್ದವ ನಾಗಲಿಂಗನ ಆ ನಾಗಯ್ಯನ ಕೈಯಾಗ ಏನಪ್ಪಾ ಅಂತಂದ್ರೆ ಬಂದ ಕುಳಿತು ಬಿಟ್ಟ. ನಾಗಯ್ಯನ ಕರಸ್ಥಲದಲ್ಲಿ ಬಂದು ಕುಳಿತುಬಿಟ್ಟ ಸಾಕ್ಷಾತ್ ಪರಮಾತ್ಮ. ಇದನ್ನೆಲ್ಲ ನೋಡ್ತಾ ಇದ್ದ ಕೆಲವೊಂದಿಷ್ಟು ಜನ ನೋಡ್ರಿ, ಕಾಡಿಗೆ ಕಟ್ಟಿಗೆ ತರಕ ಅದಕ್ಕೆ ಇದಕ್ಕಂತ ಬರುವಂಥ ಜನ ಇದನ್ನೆಲ್ಲ ನೋಡ್ತಿದ್ರು. ಏನಪ್ಪ ಇವ ಯಾವ ಹುಚ್ಚು ಬಂದು ಕುಂತಾನಿಲ್ಲಿ, ಯಾವ ಹುಚ್ಚು ಬಂದು ಕುಂತಾನ ಅಂಥೇಳಿ ನಗ್ತಿದ್ರು. ಒಬ್ಬನೇ ಮಾತಾಡ್ಕೊಂತಿರ್ತಾನೆ, ಎಲ್ಲೋ ಮಲ್ಕೊಂತಾನೆ, ಏನೋ ತಿಂತಾನೆ, ಸದಾ ಯಾವುದೋ ಒಂದು ಕಲ್ಲಿನ ಪೂಜೆ ಮಾಡ್ಕೊತಿರ್ತಾನೆ, ಎಂತಹ ಹುಚ್ಚಿದ್ದಾನಪ್ಪ ಅಂಥೇಳಿ ಜನ ಅವನನ್ನು ನೋಡ್ತಿದ್ರು, ನಗ್ತಿದ್ರು, ಹೋಗುತ್ತಿದ್ರು. ಜನರ ಕೆಲಸ ಅಷ್ಟೇ ಇಲ್ಲೇನು? ಅವ್ರಿಗೇನು ಗೊತ್ತು ಈ ಪಾರಮಾರ್ಥದ ತತ್ವ ಸುಖ ಎಷ್ಟು ಅದ್ಭುತ ಅನ್ನುವಂಥದ್ದು ಅವ್ರಿಗೇನು ಗೊತ್ತು, ಅವ್ರಿಗೇನು ಗೊತ್ತು? ಅವರು ಮಾತಾಡೋರೇ, ಅವರು ಹಾಗೆ ಮಾತಾಡ್ಕೊಂತ ಹೋಗ್ತಿದ್ರು. ಆದ್ರೆ ನಾಗಯ್ಯ ಮಾತ್ರ ತನ್ನ ಕರಸ್ಥಲದಲ್ಲಿರುವಂತಹ ಪರಮಾತ್ಮನ ಜೊತೆ ದಿನ ಏನು ಮಾಡ್ತಿದ್ದ, ಪೂಜೆ ಮಾಡ್ತಿದ್ದ, ಮಾತಾಡ್ತಿದ್ದ, ನಗುತ್ತಿದ್ದ, ಎಲ್ಲ ಏನೇ ಕೆಲಸ ಮಾಡ್ದಿತ್ತಂದ್ರೆ ಅವನು ಹೇಳಿ ಮಾಡ್ತಿದ್ದ. ಎಂತಹ ಅದ್ಭುತ ನಾಗಯ್ಯ! ಇಷ್ಟೆಲ್ಲ ಏನಪ್ಪ ಅಂತಂದ್ರೆ ಈ ಮಾಡುವಂತಹ ಆ ಸ್ಥಳ ಎಲ್ಲಿಯಾಗಿತ್ತು ಅಂತಂದ್ರೆ ಅದು ಈಗಿನ ಗುಂಡ್ಲುಪೇಟೆ ಅಂತ ಹೇಳಿ ಏನು ಚಾಮರಾಜನಗರ ಗುಂಡ್ಲುಪೇಟೆ ಅಂತ ಇದೆ. ಆ ಗುಂಡ್ಲುಪೇಟೆಯಿಂದ ನೀವು ಒಂದು 8-10 ಕಿಲೋಮೀಟರ್ ಅಂತರದಲ್ಲಿ manchalli ಅಂತ ಹೇಳಿ ಒಂದು ಚಿಕ್ಕ ಗ್ರಾಮ. ಈ manchalli ಅಥವಾ ಮಂಚನಹಳ್ಳಿ ಅಂತ ಹೇಳಿ ಕರೆಯುವಂತಹ ಗ್ರಾಮದೊಳಗೆ ಮೇಲೆ ಒಂದು ಗುಡ್ಡಗಾಡ ಪ್ರದೇಶ ಇದೆ. ಅದು ಕಾಡು ಮೇಡೋದ್ರಿಂದ ಆವಾಗೆಲ್ಲ ಕೂಡಿತ್ತು. ಈಗ ಸ್ವಲ್ಪ ರಸ್ತೆ ಅದು ಇದು ಅಂಥೇಳಿ ಜನರ ವಾಸಸ್ಥಳವೂ ಕೂಡ ಆಗಿದೆ ಅದು. ಈ ಪ್ರದೇಶದಲ್ಲಿ ನಾಗಯ್ಯ ಎಲ್ಲಿ ಆ ತಪಸ್ಸಿಗೆ ಕೂಡ್ತಿದ್ದ. ಆ ಕೂಡುವಂತಹ ಪ್ರದೇಶ ಈಗ ಒಂದು ಚಿಕ್ಕದಾದಂತಹ ದೇವಸ್ಥಾನವನ್ನು ಅಲ್ಲಿ ಮಾಡಿದ್ದಾರೆ. ಅಲ್ಲಿ ಹೋದವರಿಗೆ ಇರಲಿಕ್ಕೆ ವ್ಯವಸ್ಥೆ ಅಂಥೇಳಿ ಒಂದು ವಸತಿ ಗೃಹವನ್ನು ಮಾಡಿದ್ದಾರೆ. ಆಮೇಲೆ ನಿತ್ಯ ದಾಸೋಹಕ್ಕೆ ಎಲ್ಲ ರೀತಿಯನ್ನು ವ್ಯವಸ್ಥೆಯನ್ನು ವಿಶ್ವಕರ್ಮ ಸಮಾಜದವರು ಈಗ ಪ್ರಸ್ತುತ ಅವರು ಮಾಡಿದ್ದಾರೆ. ಬಹಳ ಅದ್ಭುತವಾದ ನಯನ ಮನೋಹರವಾದ ಪ್ರದೇಶ. ಈಗ ಎಷ್ಟು ಚಂದ ಇರಬೇಕಂದ್ರೆ ನಾಗಯ್ಯಗ ಆಗಿನ ಸಂದರ್ಭದೊಳಗೆ ಎಷ್ಟು ಚಂದ ಅನಿಸಿರಬಾರ್ದು, ಎಷ್ಟು ಚಂದ ಅನಿಸಿರಬಾರ್ದು. ಅಂತಹ ನಾಗಯ್ಯ ಒಂದು ಗವಿ ಒಳಗೆ ಕುಂತು ಅವ ತಪಸ್ಸು ಮಾಡ್ತಿದ್ದ. ಆ ತಪಸ್ಸು ಮಾಡುವಂತಹ ಪ್ರದೇಶವನ್ನು ನಾವು ಈಗಲೂ ನೋಡ್ಬೋದು. ಆಮೇಲೆ ಮೇಲೆ ಒಂದು ದೊಡ್ಡದಾದಂತಹ ಒಂದು ಕಲ್ಲು ಬಂಡೆ, ಅದು ಹೆಂಗೈತಿ ಅಂತಂದ್ರೆ ಆಕಾಶಕ್ಕೆ ಚುಂಬಿಸುವಂತೆ ಇದೆ. ಅದಕ್ಕೆ ಸೂಜಿಗಲ್ಲು ಅಂಥೇಳಿ ಕರೀತಾರೆ. ಸೂಜಿ ಆಕಾರದೊಳಗೆ ಚೂಪ ಮ್ಯಾಗ ಹೋಗಿ ಏನಪ್ಪಾ ಅಂತಂದ್ರೆ ಅದು ಚೂಪಾಗ್ಯದ. ಅದರ ತುತ್ತ ತುದಿಗೆ ನಾಗಯ್ಯ ಹೋಗಿ ಕುಂತು ತಪಸ್ಸು ಮಾಡ್ತಿದ್ದ. ಆಕಾಶದೆತ್ತರಕ್ಕೆ ಮುಖ ಮಾಡಿ ಪರಮಾತ್ಮನನ್ನು ಕರಿತಿದ್ದ. ಅವನ ಜೊತೆ ಏನಪ್ಪಾ ಅಂತಂದ್ರೆ ಮಾತಾಡ್ತಿದ್ದ, ಭಾವನೆಗಳನ್ನು ಹಂಚ್ಕೋತಿದ್ದ. ಇದನ್ನೆಲ್ಲ ನೋಡಿದ ಜನ ಕೆಳಗೆ ನಗುತ್ತಿದ್ರು. ಆದರೆ ಇದ್ಯಾವುದರ ಪರಿವೇ ಅವನಿಗಿಲ್ಲ. ಯಾಕಂದ್ರೆ ಪಾರಮಾರ್ಥದೊಳಗೆ ಅಂತಹ ಅದ್ಭುತವಾದಂತಹ ಶಕ್ತಿ ಇದೆ, ಅಂತಹ ಅದ್ಭುತವಾದ ಶಕ್ತಿ ಇದೆ. ಅದಾದ ನಂತರ ಎಲ್ಲ ರೀತಿಯ ಸಿದ್ಧಿಗಳನ್ನು ಸಿದ್ಧಿಸಿಕೊಂಡ ನಾಗಯ್ಯ ಇದ್ದವ ಬರಬರ್ತಾ ಬರಬರ್ತಾ ಯಾವ ಹೆಸರಿನಿಂದ ಪ್ರಸಿದ್ಧ ಆದಂದ್ರೆ ಕರಸ್ಥಲ ನಾಗಲಿಂಗ ಸ್ವಾಮಿ ಅಂಥೇಳಿ ಪ್ರಸಿದ್ಧ ಅನ್ಕೋಂತ ಬಂದ. ಕರಸ್ಥಲ ನಾಗಲಿಂಗ ಸ್ವಾಮಿ ಅಂತ ಪ್ರಸಿದ್ಧ ಹಾಕೊಂತ ಬಂದು ಅಲ್ಲಿಂದ ತನ್ನ ಏನಪ್ಪಾ ಅಂತಂದ್ರೆ ಸಂಚಾರವನ್ನು ಶುರು ಮಾಡ್ತಾನೆ. ಸಂಚಾರ ಮಾಡ್ತಾ ಮಾಡ್ತಾ ಮಾಳವಾಪುರಕ್ಕೆ ಏನಪ್ಪಾ ಅಂತಂದ್ರೆ ಒಂದು ಮನೆಯ ಮುಂದೆ ಬರ್ತಾನೆ. ಮಾಳವಾಪುರದ ಒಂದು ಮನೆಯ ಮುಂದೆ ಬಂದು ಅಲ್ಲಿ ಒಂದು ವಿಚಿತ್ರವಾದ ಪ್ರಸಂಗವನ್ನು ಅವ ಅಲ್ಲಿ ತೋರಿಸ್ತಾನೆ, ಒಂದು ಪವಾಡವನ್ನು ಅಲ್ಲಿ ಮಾಡ್ತಾನೆ. ಯಾವ ರೀತಿ ಪವಾಡವನ್ನು ಅಲ್ಲಿ ಮಾಡಿದ ನಾಗಯ್ಯ ನಾಗಲಿಂಗ ಆಗಿ ಹೆಂಗೆ ಹೊರಹೊಮ್ಮಿದ, ಅವನ ಕೀರ್ತಿ ಈ ನಾಡಿನಾದ್ಯಂತ ಹೆಂಗೆ ಪಸರಿಸಿತು ಅನ್ನುವಂಥ ಎಲ್ಲ ವಿಷಯಗಳನ್ನು ನಾನು ಮುಂದಿನ ಭಾಗದೊಳಗೆ ಹೇಳ್ತೀನಿ. ಈಗ ಕೆಲವೊಂದು ವಿಷಯಗಳನ್ನು ಏನಪ್ಪ ಅಂತಂದ್ರೆ ಇಲ್ಲಿ ಚರ್ಚಿಸಬೇಕಾದ ವಿಷಯ ಏನಂತಂದ್ರೆ, ಈ ನವಲಗುಂದದ ನಾಗಲಿಂಗ ಸ್ವಾಮಿಗೂ ಮತ್ತು ಮಂಚನಹಳ್ಳಿಯ ಕರಸ್ಥಲ ನಾಗಲಿಂಗ ಸ್ವಾಮಿಗೂ ಯಾವುದೇ ರೀತಿಯ ಸಂಬಂಧ ಐತೋ ಅಥವಾ ಇದು ಪುನರ್ಜನ್ಮ ಆಗಿದೆಯೋ ಹೆಂಗೋ ಅಂಥೇಳಿ ಸ್ವಲ್ಪ ಜನ ಅದರ ಬಗ್ಗೆ ಇನ್ನೂ ಸಂಶೋಧನೆ ನಡೆಸ್ತಾ ಇದ್ದಾರೆ. ನಾನು ಕೂಡ ಅದರ ಬಗ್ಗೆ ವಿಚಾರ ಮಾಡ್ತಾ ಇದ್ದೀನಿ. ಕೆಲವೊಬ್ಬರನ್ನ ಕೇಳಿದಾಗ ಏನಂದರು, ಇಲ್ಲ ಪ್ರಪ್ರಥಮವಾಗಿ ಕರಸ್ಥಲ ನಾಗಲಿಂಗ ಸ್ವಾಮಿಯವರು, ಅದಾದ ನಂತರ ಇನ್ನೊಂದು ಅವತಾರ ಇದೆ, ಅದು ಮೂಡಬಿದ್ರಿಯೊಳಗೆ ಒಬ್ಬರು ನಾಗಯ್ಯ ಅಂತ ಹೇಳಿದ್ದಾರೆ, ಅವ್ರದ್ದು ಎರಡನೇ ಜನ್ಮ ಆಯಿತು. ಮೂರನೇ ಜನ್ಮ ನವಲಗುಂದದ ನಾಗಲಿಂಗ ಮಹಾಸ್ವಾಮಿಗಳು ಅಂಥೇಳಿ ಆಯಿತು ಅಂಥೇಳಿ ಒಬ್ಬರು ಹೇಳಿದ್ರು ನನಗೆ. ಆದ್ರೆ ಅದು ಯಾವುದೋ ವಿಷಯಗಳು ನನಗೆ ಲೇಖನ ರೂಪದಲ್ಲಿ ಅಥವಾ ಯಾವುದೇ ರೀತಿ ಏನಪ್ಪ ಅಂತಂದ್ರೆ ಸಾಕ್ಷಿ ರೂಪದಲ್ಲಿ ಇನ್ನೂ ಕೂಡ ಸಿಕ್ಕಿಲ್ಲ. ನಾನು ಅದರ ಬಗ್ಗೆ ಹಲವಾರು ವಿಷಯಗಳನ್ನು ಕಲೆ ಹಾಕುವಂಥ ಕೆಲಸಗಳನ್ನು ಮಾಡ್ತೀನಿ. ಮುಂದಿನ ವಿಷಯಗಳಲ್ಲಿ, ಮುಂದಿನ ದಿನಗಳಲ್ಲಿ ಅದು ಯಾವುದಾದ್ರೂ ಒಂದು ಸಂಬಂಧ ಇದೆ ಅಂತ ಹೇಳಿ ಗೊತ್ತಾಯ್ತಂದ್ರೆ ಅದನ್ನು ನಾನು ನಿಮ್ಮ ಮುಂದೆ ಪ್ರಸ್ತುತಪಡಿಸ್ತೀನಿ. ಅಲ್ಲಿಯವರೆಗೂ ನಮಸ್ಕಾರ. ಸರ್ವೇ ಜನ ಸುಖಿನೋ ಭವಂತು, ಸಕಲ ಸನ್ಮಂಗಳಾನಿ ಭವಂತು. ನಮಸ್ಕಾರ.